ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮದ ಗೇಟ್ ಬಳಿ ಇರುವ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ವಾಣಿಜ್ಯ ಮಳಿಗೆಗಳಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಂಸದರಾದ ಡಾಕ್ಟರ್ ಸಿಎನ್. ಮಂಜುನಾಥ್, ಶಾಸಕರಾದ ಬಿ.ಶಿವಣ್ಣ, ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ, ನಿವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಡಾಕ್ಟರ್ ಎಂ. ಮುನಿರೆಡ್ಡಿ, ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಪಿ.ಶಾಮರೆಡ್ಡಿ. ಉಪಾಧ್ಯಕ್ಷ ಎನ್.ನಾರಾಯಣರೆಡ್ಡಿ. ಪ್ರಧಾನ ಕಾರ್ಯದರ್ಶಿ ಎಂ.ರಾಮಕೃಷ್ಣಾರೆಡ್ಡಿ. ಸಹ ಕಾರ್ಯದರ್ಶಿ ಎಂ.ಶಿವಣ್ಣ. ಖಜಾಂಚಿ ಆನಂದ್ ಪ್ರಕಾಶ್. ಸದಸ್ಯರಾದ ವೆಂಕಟಸ್ವಾಮಿರೆಡ್ಡಿ. ವೇಣುಗೋಪಾಲ್. ನಾರಾಯಣಪ್ಪ. ಶ್ರೀನಿವಾಸರೆಡ್ಡಿ. ಬಾಬು. ಅರುಣ್ ಕುಮಾರ್. ಮಹೇಶ್. ರಾಮರೆಡ್ಡಿ. ಮುಖಂಡರಾದ ಯಂಗಾರೆಡ್ಡಿ. ಕೂನು ಮಡಿವಾಳ ಸೋಮಣ್ಣ ಮತ್ತು ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಬಸವೇಶ್ವರ ದೇವಾಲಯದ ಅಭಿವೃದ್ಧಿ ಟ್ರಸ್ಟು ಎಲ್ಲ ಊರಿನ ಎಲ್ಲ ಮುಖಂಡರೆಲ್ಲ ಇಲ್ಲಿದ್ದಾರೆ. ಅವರೆಲ್ಲ ಸೇರಿ ಇವತ್ತು 7 ಅಂಗಡಿಗಳ ಒಂದು ಮಳಿಗೆಯನ್ನು ಕಟ್ಟಿದ್ದಾರೆ. ಅದರಲ್ಲಿ ರೈತರಿಗೂ ಒಂದು ಕೂಡ ಕೊಟ್ಟಿದ್ದಾರೆ. ಮತ್ತು ದೇವಸ್ಥಾನದ ಖರ್ಚು ವೆಚ್ಚಗಳಿಗೆ ಇದು ಅನುಕೂಲ ಆಗುತ್ತೆ. ಮತ್ತು ಹಿಂದೆ ಒಂದು ಸಮುದಾಯ ಭವನ ಕೂಡ ಕಟ್ಟಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಇಲಾಖೆ ವತಿಯಿಂದ ಕೂಡ ಒಂದು 25 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಶಾಲೆ ಮತ್ತು ಪಂಚಾಯಿತಿ ಆಫೀಸು ಇದೆಲ್ಲ ಕೂಡ ಸರ್ಕಾರದ ಮೇಲೇ ಡಿಪೆಂಡ್ ಆಗದೆ ಸರ್ಕಾರದ ಜೊತೆಗೆ ಅವರು ಕೂಡ ಊರಿನವರೆಲ್ಲ ಸೇರಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಎಲ್ಲ ಗ್ರಾಮಗಳಲ್ಲೂ ಇದೇ ರೀತಿ ಮಾಡಬೇಕು ಅಂತ ಹೇಳ್ತೀವಿ.
ಹಳ್ಳಿ ಗ್ರಾಮಸ್ಥರು ಈ ಒಂದು 2 ಎಕರೆ ಜಮೀನನ್ನು ದಾನವಾಗಿ ಬಸವೇಶ್ವರ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಇದರಲ್ಲಿ ಅರ್ಧ ಎಕರೆನ ಸ್ಕೂಲು ಡೆವಲಪ್ಮೆಂಟ್ಗೆ ಕೊಟ್ಟಿದ್ದೀವಿ. ಅದಲ್ಲದೆ ಇನ್ನು 1.5 ಎಕರೆ ಜಮೀನಿನಲ್ಲಿ ಸ್ವಲ್ಪ ಇಲ್ಲಿ ಯಂಗಾರೆಡ್ಡಿಯವರು ಒಂದು ಸ್ವಲ್ಪ ಜಾಗನೂ ಕೊಟ್ಟು ಅದರಲ್ಲಿ 7 ಅಂಗಡಿಗಳನ್ನು ಕಟ್ಟಿ ಅದರಿಂದ ಬರುವ ಆದಾಯದಲ್ಲಿ ಪೂಜೆ, ಗ್ರಾಮದ ಪೂಜೆ ಮಾಡುವ ಎಲ್ಲ ದೇವಸ್ಥಾನಗಳಿಗೂ ಕೂಡ ಹಣ ಕೊಡಲಿಕ್ಕೆ ಇದು ಮಾಡ್ತಾ ಇದ್ದೀವಿ. ಇದಲ್ಲದೆ ಹಿಂದೆ ಒಂದು ಸಮುದಾಯ ಭವನವನ್ನು ಕಟ್ಟಿ ಗ್ರಾಮಸ್ಥರಿಗೆ ಸುತ್ತಮುತ್ತ ಗ್ರಾಮಸ್ಥರಿಗೆ ಸಣ್ಣ ಫಂಕ್ಷನ್ಗಳೇನಾದರೂ ಆದರೆ ಅಂದರೆ ಅದನ್ನು ಮಾಡಿಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಏರ್ಪಾಡು ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಗ್ರಾಮಸ್ಥರು ಎಲ್ಲರೂ ಸೇರಿ ಒಕ್ಕೂಟದಿಂದ ಇದನ್ನು ಮಾಡ್ತಾ ಇದ್ದೀವಿ.
ಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರು ಶ್ಯಾಮಣ್ಣನವರು, ಅವರ ಪರಿವಾರ, ಅವರ ಸ್ನೇಹಿತರು ಎಲ್ಲ ಸೇರಿ ನನ್ನ ಹತ್ರ ಬಂದರು. ಈ ಅಂಗಡಿ ಸಾಲು ಮುಂದ್ಗಡೆ ಜಾಗ ನಮ್ಮದೇ, ಈ ಥರ ಅಂಗಡಿ ಸಾಲು ಕಟ್ಟಬೇಕು, ನಿಮ್ಮ ಜಾಗ ಅಡ್ಡ ಇದೆ, ಮೇನ್ ರೋಡ್ ಫೇಸಿಗೆ ನಿಮ್ಮದಿದೆ ಅಂತ ಕೇಳಿದಾಗ ಶ್ಯಾಮಣ್ಣವ್ರ ಮನೆಗೆ ಬಂದಿದ್ದರು. ಆಯ್ತು, ನೀವೆಲ್ಲ ಸೇರಿ ಸಾರ್ವಜನಿಕವಾಗಿ ದೇವಸ್ಥಾನ ಕಟ್ಟುವಂಗಿದ್ರೆ ನನ್ನ ಜಾಗ ದಾನವಾಗಿ ಕೊಡ್ತೀನಿ, ಯಾಕಂದರೆ ನಮ್ಮ ಮಾವನ ಹೆಸರಿದ್ದು ನನ್ನ ಹೆಸರು ಬಂದಿದೆ, ಆಯಿತು ಬಿಡಿ ಕಟ್ಕೊ ಹೋಗಿ ಅಂತ ನಾನು ಉದಾರವಾಗಿ, ಯಾಕೆಂದರೆ ನನ್ನ ದಾನ ಒಂದಷ್ಟು ಜಾಗ ನಾವು ಉದ್ದಕ್ಕೂ ನಮ್ಮದೇ ಇರೋದು, ಜಾಗ ನಾವು ಕೊಟ್ಬಿಡೋದೇ ದೊಡ್ಡದಲ್ಲ, ಕಟ್ಟೋದಿದೆ ನೋಡಿ ಅದು ಬಹಳ ಕಷ್ಟ. ನಮ್ಮ ಗ್ರಾಮಸ್ಥರು ಶ್ಯಾಮರೆಡ್ಡಿ, ಶಿವಣ್ಣವ್ರು ಇವರು ಮಾರಿಪತ್ನಲ್ಲಿ ಕಟ್ಟಿದ್ದಾರೆ, ಭಾಳ ಸ್ವಾಗತಾರ್ಹ. ಈಗ ತಾನೇ ಸಮುದಾಯ ಭವನ ಕಟ್ಟಬೇಕು ಅಂತಿದ್ದಾರೆ. ಭವಿಷ್ಯದಲ್ಲಿ ಎಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮಗಳಾಗೋದಕ್ಕೆ ದೊಡ್ಡದಾಗಿ ಚಿತ್ರಗಳಿಗೂ ಹೋಗಿ ಆಯ್ಕಿಲ್ಲ. ಇವತ್ತು ಮುಜರಾಯಿ ಮಂತ್ರಿನೂ ಕೂಡ ಸಹ ಭೇಟಿ ಮಾಡಿ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಅವರೂ ಸಹ 25 ಲಕ್ಷ ರೂಪಾಯಿ ನಾನು ಮುಜರಾಯಿ ಕಡೆಯಿಂದ ಕೊಡ್ತೀನಿ, ಇವರು 50 ಲಕ್ಷ ಕೇಳಿದ್ದಾರೆ, ಒಂದನೇ ಕಂತಿನಲ್ಲಿ 25 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಭಾಳ ಸ್ವಾಗತಾರ್ಹ. ನಾನು ಈ ಸಂದರ್ಭದಲ್ಲಿ ನಿಜವಾಗಿ ರಾಮಲಿಂಗಾರೆಡ್ಡಿಯವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಬ್ಯಾಗಡದೇನಹಳ್ಳಿ ಗ್ರಾಮಸ್ಥರ ಪರವಾಗಿ.
ಬ್ಯಾಗಡದೇನಹಳ್ಳಿ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಒಂದಿದೆ. ಅದಕ್ಕೆ ನಮ್ಮ ಹಿರಿಯರು ಬುಟ್ಟಾರೆಡ್ಡಿ ಅವರ ಮಗ ಮುನಿಯಪ್ಪ ಅವರು 2 ಎಕರೆ ಜಮೀನನ್ನು ದೇವಸ್ಥಾನದ ದೀಪ ಬೆಳಗಿಸೋದಕ್ಕೋಸ್ಕರ ದಾನ ಮಾಡಿದ್ರು. ಆ ಜಮೀನು ಮುಂದೆ ಮಾನ್ಯ ನಮ್ಮ ಹೆಂಗಾರೆಡ್ಡಿಯವರ ಮಾವನಂದು ಅವ್ರದ್ದು ಒಂದು ಸ್ವಲ್ಪ ಜಮೀನು ಪ್ರಿಂಟಲ್ಲಿತ್ತು. ಅವರು ಉದಾರವಾಗಿ ನೀನು ಮಾಡೋ ಕೆಲಸಕ್ಕೆ ನಾವು ಅಡ್ಡಿ ಬರಲ್ಲ, ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಈಗಾಗಲೇ 7 ಮಳಿಗೆಗಳನ್ನು ಅದರಲ್ಲಿ ಕಟ್ಟಿದ್ದೀವಿ. ಅದರಲ್ಲಿ ಬರೋ ಆದಾಯನ ಅರ್ಚಕರಿಗೆ ಮತ್ತು ದೇವಾಲಯದ ಖರ್ಚಿಗೆ ಮತ್ತು ಪೂಜಾ ಖರ್ಚುಗಳಿಗೆ ಕೊಡ್ತೀವಿ. ಅದನ್ನು ಅಭಿವೃದ್ಧಿ ಮಾಡ್ತೀವಿ. ಮತ್ತು ಹಿಂದೆ ಒಂದು ಸಮುದಾಯ ಭವನ ಕಟ್ತೀವಿ ಉಳಿದಿರೋ ಜಾಗದಲ್ಲಿ. ಅದೇ ರೀತಿ ಅದನ್ನು ಆ ಟ್ರಸ್ಟ್ ಮುಖಾಂತರನೇ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಅದು ಮುಂದೆ ಹಂಗೆ ನಡೀಲಿ ಅಂತೇಳಿ ಭಗವಂತನ ಹಾರೈಸ್ತೀವಿ.
ಬಸವೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕ್ಷೇಮಾಭಿವೃದ್ಧಿ ಟ್ರಸ್ಟಿಂದ ಈ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಸಂಕಲ್ಪ ಮಾಡಿಕೊಂಡು ಊರಿನವರ ಎಲ್ಲರ ಸಹಕಾರದಿಂದ ಈ ಮಳಿಗೆಗಳು ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಕೂಡ ಇದರಿಂದ ಅನುಕೂಲ ಆಗಬೇಕು. ರೈತರಿಗೆ ಗೊಬ್ಬರದ ವಿತರಣೆ ಇರ್ಬೋದು, ಸಾಮಾನ್ಯ ಜನಗಳಿಗೆ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಇದನ್ನು ಮಾಡಿದ್ದೇವೆ. ಮತ್ತು ಇದರ ಮುಂದುವರೆದ ಭಾಗವಾಗಿ ಇದರ ಹಿಂಭಾಗದಲ್ಲಿ ಇರತಕ್ಕಂಥ ಸ್ಥಳದಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಿಸಿ ಎಲ್ಲ ಸಮಾಜದ ಎಲ್ಲ ಕೆಳವರ್ಗದವರು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಇದ್ದೇವೆ. ಅದರ ದೇವರ ಸಂಕಲ್ಪದಿಂದ ಅದು ಬೇಗ ಆಗಲಿ ಅಂತ ಹೇಳಿ ನಾನಾದರೂ ಆಶೀರ್ವದಿಸಿ.
ಈ ದಿನ ನಾವು ಬ್ಯಾಗಡದೇನಹಳ್ಳಿಯ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟ್ನ ವತಿಯಿಂದ ಇಲ್ಲಿ ನಮ್ಮ ಊರಿನ ಹಿರಿಯರು, ನಾವು ನೋಡಲಿಲ್ಲ, ಬಟ್ ಯಾವುದೋ ಕಾಲದಲ್ಲಿ ನಮ್ಮ ಊರಿನ ಧಾರ್ಮಿಕ ಕಾರ್ಯಗಳಿಗೆ ಅಂತ ಈ ಒಂದು 2 ಎಕರೆ ಜಮೀನನ್ನು ಬುಟ್ಟಾರೆಡ್ಡಿ ಅವರು ನಮ್ಮ ಊರಿಗೆ ದಾನ ಬರೆದು ಹೋಗಿರ್ತಾರೆ. ಅದನ್ನು ಈಗ ನಾವೊಂದು ಟ್ರಸ್ಟ್ ಮಾಡಿಕೊಂಡು ಊರಿನ ಹಿರಿಯರು ಕಿರಿಯರು ಎಲ್ಲ ಸೇರಿಕೊಂಡು ಊರಿನ ಧಾರ್ಮಿಕ ಕಾರ್ಯಗಳ ಮುಂದುವರಿಸಲಿಕ್ಕೆ ಒಂದು ಆರ್ಥಿಕ ಸಹಾಯ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಒಂದು ವಾಣಿಜ್ಯ ಮಳಿಗೆಗಳನ್ನು ನಮ್ಮೂರಲ್ಲಿರ್ತಕ್ಕಂಥ ಒಂದು 7 ಮನೆಯವರು ಸೇರಿ ಒಂದು 7 ವಾಣಿಜ್ಯ ಸಂಕೀರ್ಣಗಳಲ್ಲಿ ಅಂಗಡಿಗಳನ್ನು ನಿರ್ಮಿಸಿರ್ತೇವೆ. ಇದರಿಂದ ಬರುವಂತಹ ಆದಾಯವನ್ನು ಊರಿನ ಧಾರ್ಮಿಕ ಕಾರ್ಯಗಳಿಗೆ ಉಪಯೋಗಿಸಬೇಕು ಅನ್ನೋ ಒಂದು ಇಚ್ಛೆಯಿಂದ ಮಾಡಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇದೇ ಜಾಗದ ಹಿಂದೆ ಇರ್ತಕ್ಕಂತಹ ಉಳಿದಂಥ ಜಾಗದಲ್ಲಿ ನಾವು ಒಂದು ಸಮುದಾಯ ಭವನವನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರಿಗೂ ಅನುಕೂಲ ಆಗುತ್ತೆ ಹಾಗೂ ಅದರಿಂದ ಬರ್ತಕ್ಕಂತಹ ವರಮಾನ ಸಹ ನಮ್ಮೂರಿನ ದೇವಸ್ಥಾನಗಳ ಅಭಿವೃದ್ಧಿಗೆ ಆಗುತ್ತೆ ಅನ್ನೋ ಒಂದು ಇಚ್ಛೆಯಿಂದ ಎಲ್ಲರೂ ಸಹ ಸಹಕರಿಸಿ ಮಾಡಬೇಕಂತ ಕೇಳ್ಕೊಂಡ್ವಿ. ಅದೇ ರೀತಿ ನಮ್ಮ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರನ್ನು ಸಹ ನಾವು ಪ್ರಾರ್ಥಿಸಿದಾಗ ಅವರು ಸಹ ಉದಾರ ಮನಸ್ಸಿನಿಂದ 25 ಲಕ್ಷವನ್ನ ಈಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಮ್ಮ ಟ್ರಸ್ಟ್ನ ಪರವಾಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಶ್ರೀ ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಒಂದು ವಾಣಿಜ್ಯ ಮಳಿಗೆಯನ್ನು ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಆ ಮಳಿಗೆ, ಆ ಉದ್ಘಾಟನಾ ಒಂದು ವಾಣಿಜ್ಯ ಕಟ್ಟಡದಲ್ಲಿ ನಮ್ಮ ಆನೇಕಲ್ ಹಸಿರು ಮನೆ ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘ ಕೂಡ ಒಂದು ಅಂಗಡಿಯನ್ನು, ಮಳಿಗೆಯನ್ನು ಬಾಡಿಗೆಗೆ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ನಾವು ನಮ್ಮ ರೈತರಿಗೋಸ್ಕರ ಆನೇಕಲ್ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಅನುಕೂಲ ಆಗಲ್ಲ ಅನ್ನೋ ದೃಷ್ಟಿಯಿಂದ ಒಂದು ರಸಗೊಬ್ಬರ ಮತ್ತು ಕೀಟನಾಶಕಗಳ ಒಂದು ಔಷಧಿ ಅಂಗಡಿಯನ್ನು ನಾವಿಲ್ಲಿ ತೆರೆದಿದ್ದೀವಿ. ಅದು ಇವತ್ತಿಂದನೇ ನಾವು ಅದನ್ನು ಉದ್ಘಾಟನೆ ಮಾಡಿ ಇಲ್ಲೇ ಅವರ ಸಮ್ಮುಖದಲ್ಲಿ ಮಾಡಿದ್ದೀವಿ. ಅದೇ ರೀತಿ ತಾವು ರೈತರು ಉಪಯೋಗಿಸ್ಕೊಬೇಕು ಅಂತ. ಅದೇ ರೀತಿ ನಾನು ನಿಜ ಹೇಳಬೇಕು ಅಂದರೆ ಬ್ಯಾಗಡದೇನಹಳ್ಳಿ ಏನು ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ಇದೆ, ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತ ಒಂದು ಆಸೆಯನ್ನು ಇಟ್ಕೊಂಡು ಇವತ್ತು ಅವರು ಅದನ್ನು ಕೂಡ ಹೇಳಿದಾಗೆ ಈಗಲೇ ದೇಣಿಗೆಯಾಗಿ ಶುರು ಮಾಡಿದ್ದಾರೆ. ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಕೂಡ ಅದಕ್ಕೆ ದೇಣಿಗೆಯನ್ನು ಒಂದು ಕೊಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಅವರು ಒಂದು ಫಿಗರ್ ಕೂಡ ಅನೌನ್ಸ್ ಮಾಡಿದ್ದಾರೆ. ನಾವು ಕೂಡ ನಮ್ಮ ರೈತರ ಪರವಾಗಿ ಒಂದು ಮಾರುಕಟ್ಟೆಗೆ ಒಂದು ಸ್ಥಳಾವಕಾಶ ಕೊಡಿ ಅನ್ನೋ ಕೂಡ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಅದಕ್ಕೆ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ರೈತರ ಪರವಾಗಿ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಮ್ಮ ಎಲ್ಲ ರೈತ ಬಾಂಧವರಿಗೂ, ಈ ಟ್ರಸ್ಟಿನ ಎಲ್ಲ ಮುಖಂಡರಿಗೂ, ಗ್ರಾಮಸ್ಥರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.